ನಮಸ್ಕಾರ ಸ್ನೇಹಿತರೆ, ಇಂದಿನ ಕಥೆಯಲ್ಲಿ ನಂಟು ಜೀವನದ ಹಾದಿ ಎಂಬ ಹೊಸ ಕಥೆಯನ್ನು ಹೇಳ್ತಾ ಇದ್ದೀನಿ. ಭಾಗ ಒಂದು, ಮೊದಲನೇ ಭೇಟಿಯಿಂದಲೇ. ಬೆಂಗಳೂರು ನಗರದಲ್ಲಿ ಇರುವ ದೊಡ್ಡ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದ ಅರವಿಂದ ಒಬ್ಬ ಸಾಧಾರಣ ಮಧ್ಯಮ ವರ್ಗದ ಮನೆಯ ಹುಡುಗ. ನಿಷ್ಕಪಟ ಬುದ್ಧಿಯುಳ್ಳ ಈ ಹುಡುಗನಿಗೆ ತನ್ನ ಜೀವನದಲ್ಲಿ ಸಹಧರ್ಮಿಣಿಯಾಗಿ ಸೌಂದರ್ಯವಿರಬೇಕೆಂದು ಎಷ್ಟೋ ಆಸೆ. ಆ ಸಮಯದಲ್ಲಿ ಮದುವೆ ವಿಚಾರವಾಗಿ ಹಲವು ಹುಡುಗಿಯರ ಜೊತೆಗೆ ಮಾತುಕತೆ ನಡೆದರೂ ಅರವಿಂದನ ಹೃದಯ ಮಡಿಲಿಗೆ ಬಂದವಳು ಮಾತ್ರ ಮೇಘನಾ. ಮೇಘನಾ ಮೈಸೂರಿನ ಸಾಹಿತ್ಯಪ್ರಿಯ, ಸಂಸ್ಕೃತ ಜ್ಞಾನದ ಹುಡುಗಿ. ಸೌಮ್ಯ ಬುದ್ಧಿವಂತಿಕೆಯುಳ್ಳ ಈ ಹುಡುಗಿಗೆ ಅರವಿಂದನ ನಗುವು ಇಷ್ಟವಾಯಿತು. ಮೊದಲನೇ ಭೇಟಿಯಲ್ಲೇ ಬಾಳಿನೊಂದಿಗೆ ನಡೆವ ನೆನಪಿಗೆ ಆಸಕ್ತಿ ಹುಟ್ಟಿತು. ಭಾಗ ಎರಡು, ಮದುವೆ ಮತ್ತು ಹೊಸ ಜವಾಬ್ದಾರಿ. ಅವರ ಮದುವೆ ಶ್ರದ್ಧೆಯಿಂದ, ಸಂಪ್ರದಾಯದಿಂದ ನಡೆಯಿತು. ಮದುವೆ ದಿನ ಎಲ್ಲರ ಮುಖದಲ್ಲೂ ಸಂತೋಷ. ಆದರೆ ಇಬ್ಬರ ಮನಸ್ಸುಗಳಲ್ಲಿ ಕಾತರ. ಹೊಸ ಜೀವನ ಹೇಗಿರುತ್ತೆ? ಅರವಿಂದ ಕಂಪನಿಯಲ್ಲಿ ಬ್ಯುಸಿ, ಮೇಘನಾ ಮನೆ ಕೆಲಸಗಳಲ್ಲಿ ತೊಡಗಿರುತ್ತಾಳೆ. ಆದರೆ ಸಣ್ಣ ಸಣ್ಣ ವಿಷಯಗಳಲ್ಲಿ ಬರುವ ಅಸಮಾಧಾನಗಳು ಬೆಳೆಯಲು ಪ್ರಾರಂಭಿಸಿತು. ತಿಂಗಳೊಳಗೆ ಮೇಘನಾ ಅರವಿಂದನ ಗುಡಿಯೊಳಗಿನ ಮೌನ ಜಗತ್ತು ಹುಡುಕಲು ಶುರು ಮಾಡಿದಳು. ಭಾಗ ಮೂರು, ಅರ್ಥ ಮಾಡಿಕೊಳ್ಳುವ ಹಾದಿ. ಒಂದು ದಿನ ಕೆಲಸದ ಒತ್ತಡದಿಂದ ಅರವಿಂದ ಮನೆಗೆ ತಡವಾಗಿ ಬಂದ. ಮೇಘನಾ ಕಾಯುತ್ತಾ ನಿದ್ದೆಗೆ ಹೋಗಿದ್ದಳು. ಬೆಳಗ್ಗೆ ಊಟ ತಿನ್ನದೆ ಕಚೇರಿಗೆ ಹೋಗಿದ್ದ ಅರವಿಂದ. ಮೇಘನಾ ಚಿಂತೆಗೊಂಡಳು. ಅಪ್ಪಟವಾಗಿಯೇ ಕೇಳಿದಳು, ಅರೇನಪ್ಪ, ಏನಾದರೂ ತೊಂದರೆನಾ? ನನಗೆ ಹೇಳೋದಿಲ್ವಾ? ಅವನ ಕಣ್ಣು ನೀರಾಯಿತು. ನಾನು ನಿನ್ನ ಕಡೆ ಗಮನ ಕೊಡ್ತಿಲ್ಲ ಅಂತ ಅನ್ಕೋಬೇಡ. ಆದರೆ ನಾನು ಹೈವರಿಕೆಯ ಬಡವನಷ್ಟೇ. ಕೆಲಸ, ಇ ಎಂ I, ತಾಯಿ ಆರೋಗ್ಯ. ನಾನೇನು ಹೊತ್ತಿಕೊಂಡು ಬದುಕ್ತೀನೋ ನನಗೇ ಅರ್ಥವಾಗುತ್ತಿಲ್ಲ. ಈ ಮಾತುಗಳಿಂದಲೇ ಅವರಿಬ್ಬರ ನಡುವಿನ ಸನ್ನಿಹಿತತೆ ಮತ್ತೆ ಮರಳಿತು. ಮೇಘನಾ ಅರವಿಂದನ ಮನಸ್ಸು ಅರಿತುಕೊಂಡಳು. ಅವನು ತನ್ನ ಜವಾಬ್ದಾರಿಗಳ ಒತ್ತಡದಿಂದ ಹೊರುತ್ತಿರುವ ಸಂಕಟ ಅವಳ ಜೊತೆಗೆ ಹಂಚಿಕೊಳ್ಳದೆ ಶಾಂತವಾಗಿದ್ದ ಸಂಗತಿಗಳನ್ನು ತಿಳಿಸಿತು. ಜೀವನದ ಸಂಗಾತಿ ಅಂದ್ರೆ ಏನು? ಅವರು ಜೊತೆಗೆ ಚಿಕ್ಕದಾದ ಸ್ಟೇಕೇಶನ್ಗೆ ಹೋದರು. ಚಿಕ್ಕಮಗಳೂರಿನ ಒಂದೇ ಹೋಮ್ ಸ್ಟೇ. ಪ್ರಕೃತಿಯ ಮಡಿಲಲ್ಲಿ ಮಾತನಾಡಿದ ಮಾತುಗಳು, ದ್ವಂದ್ವಗಳನ್ನು ಪರಿಹರಿಸಿದ ಕ್ಷಣಗಳು ಅವರ ಬದುಕಿನ ಹಾದಿಯನ್ನು ಹೊಸ ದಿಕ್ಕಿನಲ್ಲಿ ಕೊಂಡೊಯ್ತು. ಅವರಿಬ್ಬರೂ ಒಬ್ಬರಿಗೊಬ್ಬರು ಬೆರೆಯುತ್ತಾ ಪ್ರೀತಿಯಿಂದ ಗಂಡ ಹೆಂಡತಿ ಅಲ್ಲ, ಬಾಳ ಸಂಗಾತಿ ಎಂಬ ಅಕ್ಕಿ ಹೆಸರಿಟ್ಟು ಕರೆಯತೊಡಗಿದರು. ಕತೆ ಸಂದೇಶ: ಬಾಳ ಸಂಗಾತಿಗಳ ನಡುವೆ ನಂಬಿಕೆ, ಸಂವಹನ ಮತ್ತು ಸಣ್ಣದಾದ ಸಹಾನುಭೂತಿ ಇದ್ದರೆ ಯಾವುದೇ ಸಂಬಂಧ ಶಾಶ್ವತವಾಗುತ್ತದೆ. ಗಂಡ ಹೆಂಡತಿ ಅಂದರೆ ಕೇವಲ ಪ್ರೀತಿ, ಮದುವೆ ಅಲ್ಲ. ಅದು ಸಹವಾಸ, ತಾಳ್ಮೆ, ಒಗ್ಗಟ್ಟಿನ ಪಯಣ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಮ್ಮ ಚಾನಲನ್ನು ಸಪೋರ್ಟ್ ಮಾಡುವುದಕ್ಕಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಕೂಡ ಕ್ಲಿಕ್ ಮಾಡಿ, ಹಾಗೆ ಆಲ್ ಆಪ್ಷನ್ನ ಕೂಡ ಸೆಲೆಕ್ಟ್ ಮಾಡಿ. Thank you.